ಜಸ್ಟಿಸ್ ಫಾರ್ ಸೌಜನ್ಯ ತನ್ನ ಮೇಲೆ ಮೃಗಗಳ ರೀತಿಯಲ್ಲಿ, ಅಮಾನವೀಯ ರೀತಿಯಲ್ಲಿ ಬರ್ಬರವಾಗಿ ಸಾಮೂಹಿಕ ಅತ್ಯಾಚಾರ ಮಾಡಿದಂತಹ, ಬರ್ಬರವಾಗಿ ಹತ್ಯೆ ಮಾಡಿದಂತಹ ನೀಚರು ಯಾರು ಅಂತೇಳಿ ಜಗತ್ತಿಗೆ ತೋರಿಸೋದಕ್ಕೋಸ್ಕರವಾಗಿ ಹನ್ನೆರಡು ವರ್ಷಗಳ ಹಿಂದ ನ್ಯಾಯಕ್ಕೋಸ್ಕರವಾಗಿ ಪರಿತಪಿಸುತ್ತಿರುವಂತಹ ಸೌಜನ್ಯರ ಆತ್ಮ ಸೌಜನ್ಯ ಪರ ಹೋರಾಟಗಾರರ ಜೊತೆಯಲ್ಲಿ ಇವತ್ತು ದೆಹಲಿಯಲ್ಲಿದ್ದಾಳೆ. ನೂರಾರು ಜನ ಪಾಂಗಳ ಗ್ರಾಮ, ಧರ್ಮಸ್ಥಳ ಗ್ರಾಮದಿಂದ ನೂರಾರು ಜನ ಎಲ್ಲರ ಜೊತೆ ಗೂಡಿ ದೆಹಲಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ನ್ಯಾಯಕ್ಕೋಸ್ಕರವಾಗಿ. ಎಂತಹ ದುರ್ವಿಧಿ, ಎಂತಹ ದಯನೀಯ ಸ್ಥಿತಿ ಇದೆ ಇದು. ನ್ಯಾಯಕ್ಕ ನ್ಯಾಯ ಸಿಗಬೇಕಾದಂತಹ ಸ್ಥಳದಲ್ಲಿ ನ್ಯಾಯವಿಲ್ಲದೆ ನ್ಯಾಯಕ್ಕೋಸ್ಕರವಾಗಿ ರಾಷ್ಟ್ರ ರಾಜಧಾನಿಗೆ ಹೋಗಿರುವಂಥದ್ದು. ಆ ಭಾಗದ ಸಂಸದರುಗಳು ಹಿಂದುತ್ವವೇ ನಮ್ಮ ಉಸಿರು ಅಂತ ಹೇಳ್ಕೊಳ್ಳುವಂತಹ ಸಂಸದರು ಮೌನಕ್ಕೆ ಶರಣಾಗಿದ್ದಾರೆ. ಯಾಕೆಂದ್ರೆ ಅವರಿಗೆ ಸೌಜನ್ಯ ಆಗಲಿ, ಯಮುನಾ ಆಗಲಿ, ನಾರಾಯಣ ಆಗಲಿ, ಪದ್ಮಲತಾ ಆಗಲಿ, ಬೆಳ್ತಂಗಡಿಯ ಹೆಣ್ಣು ಮಕ್ಕಳಾಗ್ಲಿ, ಅಪ್ರಾಪ್ತ ಹೆಣ್ಣು ಮಕ್ಕಳಾಗ್ಲಿ ಯಾರೂ ಹಿಂದೂಗಳಾಗಿ ಕಾಣಿಸ್ತಾ ಇಲ್ಲ ಅವರಿಗೆ. ಏನೋ ಒಂಥರ ಭಯ, ಏನೋ ಒಂಥರ ಮುಜುಗರ. ಈ ಕಾರಣಕ್ಕೋಸ್ಕರ ಮೌನಕ್ಕೆ ಶರಣಾಗಿದ್ದಾರೆ. ಭಾರತ್ ಮಾತಾ ಕಿ ಜೈ ಅನ್ನೋದು ಹೊರ್ಟೋಗಿದೆ, ಶ್ರೀರಾಮ್ ಅನ್ನೋದು ಹೊರ್ಟೋಗಿದೆ. ಅದೇ ಭಾಗದ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾಗಿರುವಂತಹ ವೀರೇಂದ್ರ ಹೆಗಡೆಯವರು ಅದೇ ಗ್ರಾಮದವರು, ಅದೇ ಗ್ರಾಮದ ವೀರೇಂದ್ರ ಹೆಗಡೆಯವರು ರಾಜ್ಯಸಭಾ ಸದಸ್ಯರು, ಜನರ ತೆರಿಗೆ ಹಣದಿಂದ ಭತ್ಯೆಗಳನ್ನು ಪಡಿತಾ ಇರುವಂತಹ ಸನ್ಮಾನ್ಯ ಶ್ರೀ ವೀರೇಂದ್ರ ಹೆಗಡೆಯವರು ರಾಜ್ಯಸಭಾ ಸದಸ್ಯರು. ತನ್ನ ಗ್ರಾಮದಿಂದ ನ್ಯಾಯಕ್ಕೋಸ್ಕರವಾಗಿ ತನ್ನ ಸ್ಥಳವಾಗಿರುವಂತಹ, ರಾಜಕೀಯ ಸ್ಥಳವಾಗಿರುವಂತಹ ದೆಹಲಿಗೆ ಹೊರಟಿದ್ದಾರೆ. ಅವರಿಗೆ ಬೇಕಾದಂತಹ ಸವಲತ್ತುಗಳನ್ನು ಮಾಡಿಕೊಡ್ಬೇಕಾಗಿತ್ತು, ಅವರಿಗೆ ನರೇಂದ್ರ ಮೋದಿ ಅವರನ್ನು ಪರಿಚಯ ಮಾಡಿಕೊಡ್ಬೇಕಾಗಿತ್ತು, ಅವರು ನರೇಂದ್ರ ಮೋದಿ ಅವರ ಜೊತೆ ಅವರಿಗೆ ಭೇಟಿಗೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು, ಅವರನ್ನು ಕರ್ಕೊಂಡೋಗಿ ಗೃಹ ಸಚಿವರನ್ನ ಭೇಟಿ ಮಾಡಿಸ್ಬೇಕಾಗಿತ್ತು. ಪ್ರಾಮಾಣಿಕವಾಗಿ ನ್ಯಾಯಾಂಗ ನ್ಯಾಯದ ರೀತಿಯಲ್ಲಿ ತನಿಖೆ ಆಗಬೇಕು, ವಿಶೇಷ ತನಿಖೆ ಆಗಬೇಕು ಅಂತೇಳಿ ಮುಂದೆ ನಿಂತು ಮಾಡಿಸ್ಬೇಕಾಗಿತ್ತು, ಮುಂದೆ ನಿಂತು ಮಾಡಿಸ್ಬೇಕಾಗಿತ್ತು. ಒಬ್ಬ ರಾಜ್ಯಸಭಾ ಸದಸ್ಯರಾಗಿ ಮಾಡಬೇಕಾಗಿತ್ತು. ಮಾಡಲೇ ಇಲ್ಲ, ಮಾಡಲೇ ಇಲ್ಲ. ಹಾಗಾದ್ರೆ ಜನಪ್ರತಿನಿಧಿ ಅನ್ನೋ ಹೆಸರಿಗೆ, ಆ ಪದಕ್ಕೆ ಅರ್ಥ ಏನು? ಜನರ ಪ್ರತಿನಿಧಿಯವರು, ಆ ಭಾಗದ ಪ್ರತಿನಿಧಿಯವರು, ಆ ಭಾಗದಿಂದ ಅವರು ಆ ಭಾಗದಿಂದ ರಾಜ್ಯಸಭಾ ಸದಸ್ಯರಾಗಿದ್ದಾರಲ್ಲ, ಅಲ್ಲಿ ನೂರಾರು ಜನ ದೆಹಲಿಗೆ ಹೋಗಿದ್ದಾರಲ್ಲ, ದೂರದ ದೆಹಲಿಗೆ ಹೋಗಿದ್ದಾರಲ್ಲ, ರಾಜ್ಯಸಭಾ ಸದಸ್ಯರು ಅವರಿಗೆ ಬೇಕಾದಂತಹ ಸವಲತ್ತುಗಳನ್ನ ಮಾಡಿಕೊಡ್ಬೇಕಾಗಿತ್ತು, ಅವರ ಜೊತೆ ನಿಂತ್ಕೊಳ್ಬೇಕಾಗಿತ್ತು. ಪ್ರಧಾನಮಂತ್ರಿಗಳನ್ನ, ಗೃಹ ಸಚಿವರನ್ನ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳನ್ನ ಭೇಟಿ ಮಾಡಿಸ್ಬೇಕಾಗಿತ್ತು. ಯಾಕೆ ಮಾಡಿಸ್ಲಿಲ್ಲ? ಯಾತಕ್ಕೆ ಮಾಡಿಸ್ಲಿಲ್ಲ?
ಇಲ್ಲಿ ನಾವು ಪ್ರಜಾಪ್ರಭುತ್ವದಲ್ಲಿದ್ದೇವೋ ಅಥವಾ ಬೇರೆ ಯಾವುದಾದ್ರೂ ಆಡಳಿತದಲ್ಲಿದ್ದೇವೋ ಗೊತ್ತಾಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ. ಯಾರದ್ದೋ ಅಣತಿಯಲ್ಲಿ, ಯಾರದ್ದೋ ಭಯದ ರೀತಿಯಲ್ಲಿ ಅಲ್ಲಿನ ಶಾಸಕರುಗಳು, ಸಂಸದರುಗಳು ನಡ್ಕೊಳ್ತಾ ಇರುವಂತಹ ರೀತಿ. ಇಲ್ಲಿ ಅಮಾಯಕ ಹೆಣ್ಣು ಮಕ್ಕಳು, ತಪ್ಪಿತಸ್ಥ ಯಾರೇ ಆಗಿರ್ಲಿ, ಯಾರೇ ತಪ್ಪಿತಸ್ಥ ಆಗ್ಲಿ ಹೊರಗಡೆ ಬರಬೇಕು, ನಾವು ಅವ್ರ ಜೊತೆ ಇರ್ತೀವಿ ಅಂತೇಳಿ ಜನಪ್ರತಿನಿಧಿಗಳು ಹೇಳ್ಬೇಕಾಗಿತ್ತು. ಓಟಿನ ಆಸೆಗೋಸ್ಕರವಾಗಿ ತಮ್ಮತನವನ್ನ ತಾವು ಕೊಂದುಕೊಂಡು ದೂರದ ದೆಹಲಿಗೆ ಹೋಗಿರುವಂತಹ ಹೋರಾಟಗಾರರ ಪ ಜೊತೆಯಲ್ಲಿ ನಿಂತು ಹೋರಾಟದಲ್ಲಿ ಭಾಗವಹಿಸಬೇಕಾಗಿದ್ದಂತಹ ಏನು ಕೇಸರಿ ಶಾಲನ್ನ ಹೊದ್ಕೊಂಡು ಶ್ರೀ ಜೈ ಶ್ರೀರಾಮ್ ಅಂತ ಹೇಳುವಂಥದ್ದು, ಭಾರತ್ ಮಾತಾಕ್ಕೆ ಜೈ ಅಂತ ಹೇಳುವಂಥವ್ರು ಯಾವ ಶಾಸಕರುಗಳು, ಯಾವ ಸಂಸದರುಗಳು, ಮುಖ್ಯವಾಗಿ ರಾಜ್ಯಸಭಾ ಸದಸ್ಯರು ತನ್ನದೇ ಗ್ರಾಮ, ತನ್ನದೇ ಸುತ್ತಮುತ್ತಲ ಗ್ರಾಮದಿಂದ ಹೊರಟಿರುವಂಥವರಿಗೆ ಕೊನೆಯ ಪಕ್ಷ ನಾನೊಬ್ಬ ರಾಜ್ಯಸಭಾ ಸದಸ್ಯನಾಗಿ, ನಾನೊಬ್ಬ ಜನಪ್ರತಿನಿಧಿಯಾಗಿ, ನಾನು ಜನಪ್ರತಿನಿಧಿಯಾಗಿರುವಂಥ ಸ್ಥಳ ದೆಹಲಿ, ರಾಷ್ಟ್ರ ಮಟ್ಟದ ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲಿ ಇವತ್ತು ಅಲ್ಲಿ ಹೋಗಿದ್ದಾರೆ, ನಾನು ಅಲ್ಲಿ ನಿಂತು ಕೆಲಸ ಮಾಡಿಕೊಡ್ಬೇಕು ಅಂತ ಅನ್ನಿಸ್ಬೇಕಾಗಿತ್ತು. ಅದು ಬೇರೆ ಏನಾದರೂ ಆಗಲಿ, ತನಿಖೆ ಆದಮೇಲೆ ಅವ್ರು ಯಾರು ಕಾಮುಕರಿದಾರೋ, ಯಾರು ನೀಚರಿದಾರೋ ಅವ್ರ ಮುಖವಾಡ ಬಯಲಾಗಿದ್ರೆ ಯಾರಾದ್ರೂ ಆಗಲಿ ಶಿಕ್ಷೆ ಆಗಬೇಕು ಅಂತೇಳಿ ನಿಲ್ಲಬೇಕಾಗಿತ್ತು. ಇದು ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ವಿದ್ಯಮಾನಗಳು. ಯಾರು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳು ಇವತ್ತು ಪ್ರಭುಗಳಾಗಿರ್ಬೇಕಾಗಿತ್ತು. ಈ ಪ್ರಜೆಗಳು ಇವತ್ತು ಯಾವುದೋ ಒಂದು ಆಡಳಿತ ಹಿಂದೆ ಇತ್ತು, ನಾವು ಬ್ರಿಟಿಷ್ ರೂಲ್ ಅಂತ ಹೇಳ್ತಾ ಇದ್ವಿ. ಬ್ರಿಟಿಷ್ ರೂಲಲ್ಲೂ ಸಹ ಸ್ವತಂತ್ರಕ್ಕೋಸ್ಕರಾಗಿ ಹೋರಾಟ ಮಾಡ್ತಾ ಇದ್ದವರು, ಸಾವಿರಾರು ಜನ ಜೀವ ಬಲಿದಾನ ಮಾಡ್ತಾ ಇದ್ದವರನ್ನ ನಾವು ಕೇಳಿದ್ದೀವಿ. ಆದರೆ ಇವತ್ತಿನ ಪರಿಸ್ಥಿತಿನಲ್ಲಿ ಪ್ರಜೆಗಳು ಏನಾಗಿದ್ದಾರೆ, ಪ್ರಜೆಗಳು ಏನಾಗಿದ್ದಾರೆ? ನಿಜಕ್ಕೂ ಸೌಜನ್ಯ ಪರ ಹೋರಾಟಗಾರರಿಗೆ ಇಲ್ಲಿನಿಂದಲೇ ನಾವು ಸಲ್ಯೂಟ್ ಹೇಳ್ತೀವಿ. ಯಾಕಂದ್ರೆ ಅವರ ದಿಟ್ಟತನ ಏನಿದೆ, ನ್ಯಾಯಕ್ಕೋಸ್ಕರವಾಗಿ ಅಂಜದೆ ಕುಗ್ಗದೆ ಯಾರಿಗೂ ಸಹ ತಲೆ ಬಾಗದೆ ಇಲ್ಲಿಂದ ಸ್ಥಳೀಯವಾದ ಜನಜಾಗೃತಿ ಸಭೆಗಳನ್ನ ಮಾಡಿ ಇವತ್ತು ದೆಹಲಿಯ ಮಟ್ಟಕ್ಕೆ ಹೋಗಿ ಅಲ್ಲಿ ನ್ಯಾಯ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರಲ್ಲ, ಅವರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು, ಅವರಿಗೆ ಕೈ ಮುಗಿದು ಅವರಿಗೆ ಅಭಿನಂದನೆ ಸಲ್ಲಿಸಬೇಕು, ಅವರಿಗೆ ಧನ್ಯವಾದ ಹೇಳಬೇಕು. ಹೆಣ್ಣು ಮಕ್ಕಳ ನ್ಯಾಯಕ್ಕೋಸ್ಕರ ಹೋಗಿ ಅಲ್ಲಿದ್ದಾರಲ್ಲ, ನಮ್ಮ ಕನ್ನಡದ ಮಾಧ್ಯಮಗಳು, ಸತ್ತು ಹೋಗಿರುವಂತಹ ಮಾಧ್ಯಮಗಳು, ಸತ್ತು ಹೋಗಿರುವಂತಹ ಮಾಧ್ಯಮಗಳು ಟಿ ಆರ್ ಪಿಗೋಸ್ಕರವಾಗಿ ಏನೆಲ್ಲ ಮಾಡ್ತಾ ಇದ್ದಾರೆ, ಜೀವವನ್ನು ಕಳೆದುಕೊಂಡಿರುವಂತಹ ಮಾಧ್ಯಮಗಳು ಇವತ್ತು ಅರ್ಚಾಡ್ತವೆ, ಕಿರ್ಚಾಡ್ತವೆ. ಅಲ್ಲಿ ದೆಹಲಿಗೆ ಕನ್ನಡಿಗರು ದೆಹಲಿಗೆ ಹೋಗಿ ಅಲ್ಲಿ ಸೌಜನ್ಯರಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ರೆ ಈ ಯಾವುದು ಕಣ್ಣಿಗೆ ಕಾಣ್ತಾ ಇಲ್ಲ. ಧಿಕ್ಕಾರ ಹೇಳ್ಬೇಕಲ್ಲ ಇವರಿಗೆ, ಇವರಿಗೆ ಧಿಕ್ಕಾರ ಹೇಳ್ಬೇಕಲ್ಲ. ಇವರಿಗೆ ನೊಂದವರ ಪಾಲಿಗೆ ನಿಲ್ಲಬೇಕಾದವನೇ ನಿಜವಾದಂತಹ ಪತ್ರಕರ್ತ, ನೊಂದವರ ಧ್ವನಿಯಾಗಿರ್ಬೇಕಾಗಿರೋವನೇ ನಿಜವಾದ ಪತ್ರಕರ್ತ. ಬಣ್ಣ ಬಣ್ಣದ ವೇಷ ತೊಟ್ಟು ಬಣ್ಣ ಬಣ್ಣದ ಮಾತುಗಳನ್ನಾಡಿ ಸಮಯವನ್ನ ವೇಸ್ಟ್ ಮಾಡಿಕೊಂಡು ತನ್ನ ಸ್ವಲಾಭಕ್ಕೋಸ್ಕರ ಟಿ ಆರ್ ಪಿಗೋಸ್ಕರವಾಗಿ ಪತ್ರಕರ್ತನಾಗ್ತಾನಲ್ಲ, ಅವನು ಪತ್ರಕರ್ತನಾಗಲಿಕ್ಕೆ ಸಾಧ್ಯವೇ ಇಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಸೌಜನ್ಯ ಪರ ಹೋರಾಟಗಾರರಿಗೆ ಧನ್ಯವಾದಗಳನ್ನ ಹೇಳ್ತೇವೆ. ಯಾಕಂದ್ರೆ ಧರ್ಮಸ್ಥಳ ಗ್ರಾಮದಿಂದ ಧ್ವನಿಯಾಗಿ ಇವತ್ತು ರಾಷ್ಟ್ರ ರಾಜಧಾನಿನಲ್ಲಿ ನಿಂತು ಆ ಉರಿ ಬಿಸಿಲಿನಲ್ಲೂ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾರೆ. ಅವರಿಗೆ ಅವರಿಗೆ ಹ್ಯಾಟ್ಸ್ ಆಫ್ ಹೇಳ್ತಾ, ನಿಮ್ಮ AKSHARA MEDIA ಯಾವತ್ತೂ ಸಹ ನ್ಯಾಯದ ಪರವಾಗಿರುತ್ತೆ. ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನ್ಯಾಯ ಗೆಲ್ಲಬೇಕು, ಸತ್ಯ ಗೆಲ್ಲಬೇಕು, ಇದು ನಮ್ಮ ಆಶಯ.